ನಮಸ್ಕಾರ ಸ್ನೇಹಿತರೆ, ದಯಮಾಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಕೊನೆಗೂ ಕಾಂಗ್ರೆಸ್ನ ಮಿತ್ರ ಮಂಡಳಿಯವರೇ ಕಾಂಗ್ರೆಸ್ಗೆ ಚಟ್ಟ ಕಟ್ತಾ ಇದ್ದಾರಾ? RSS ನ ಮೇಲೆ ಈಗ ಇಂಡಿ ಮೈತ್ರಿಕೂಟದ ಒಬ್ಬ ದೊಡ್ಡ ನಾಯಕನಿಗೆ ಇದ್ದಕ್ಕಿದ್ದಂತೆ ಪ್ರೀತಿ ಉಕ್ಕಿ ಹರಿತಾ ಇದೆ ನೋಡಿ. ದಿಢೀರಂತ ಆ ನಾಯಕ RSS ನ ಹೊಗಳೋದಕ್ಕೆ ಶುರು ಮಾಡಿದ್ದಾರೆ. ಇಂಡಿ ಮೈತ್ರಿಕೂಟದ ಮತ್ತೊಂದು ದೊಡ್ಡ ಪಕ್ಷ ಈಗ ಬಿಜೆಪಿನಲ್ಲಿ ವಿಲೀನ ಆಗ್ತಾ ಇದೆ. ಮಹಾರಾಷ್ಟ್ರ ಎಲೆಕ್ಷನ್ ನಂತರ ಇಂತಹ ದೊಡ್ಡ ಬದಲಾವಣೆ ಆಗುತ್ತೆ ಅಂತ ಯಾರೂ ಕನಸಿನಲ್ಲೂ ಕಂಡಿರ್ಲಿಲ್ಲ. ಸೂರ್ಯ ಯಾವ ದಿಕ್ಕಿಗೆ ಹುಟ್ಟುತ್ತಾ ಇದ್ದಾನೋ ಗೊತ್ತಿಲ್ಲ. ಯಾಕಂದ್ರೆ ಇಂಡಿ ಮೈತ್ರಿಕೂಟದ ಅಂಗಪಕ್ಷ RSS ನ ಹೊಗಳ್ತಾ ಇದೆ ಅಂದ್ರೆ ನೀವೇ ಯೋಚನೆ ಮಾಡಿ, ಹಿಂದೂಗಳ ಒಗ್ಗಟ್ಟು ಎಷ್ಟರ ಮಟ್ಟಿಗೆ ಪೆಟ್ಟು ಕೊಟ್ಟಿದೆ ಅಂತ. ಯೋಗಿ ಅವರು ಸುಮ್ಮನೆ ಹೇಳಿಲ್ಲ ಬಟೆಂಗೆ ತೋ ಕಟೆಂಗೆ ಅಂತ. ಇದೇ ಸ್ಪೀಡ್ ಅಲ್ಲಿ ಏನಾದ್ರು ಬಿಜೆಪಿ ಮುಂದುವರೆದ್ರೆ ಇನ್ನು ಕೆಲವೇ ತಿಂಗಳಲ್ಲಿ, ತಿಂಗಳಿಗೆ ಯಾಕೆ ಹೋಗ್ತೀರಾ, ಇನ್ನು ಕೆಲವೇ ದಿನಗಳಲ್ಲಿ ದಿಲ್ಲಿ ಎಲೆಕ್ಷನ್ ನ ಪರಿಣಾಮದ ನಂತರ ಬಿಜೆಪಿ ಇನ್ನೂರ ಎಪ್ಪತ್ತೆರಡರ ಮಾರ್ಕ್ ನ ಸ್ವಂತ ಬಲದ ಮೇಲೆ ಕ್ರಾಸ್ ಮಾಡುತ್ತೆ. ಅದಕ್ಕೆ ಪುಷ್ಟಿ ಕೊಡುವಂತಹ ಸುದ್ದಿಗಳು ಬರ್ತಾ ಇರೋದು ಮಹಾರಾಷ್ಟ್ರದಿಂದ. ಇದಕ್ಕೆ ಮಹಾವಿನಾಶ್ ಅಗಾಡಿ ಅನ್ನೋದೇ ಜಾಸ್ತಿ ಸೂಟ್ ಆಗುತ್ತೆ. ಈಗ ಆ ಎಂ ವಿ ಎಯ ಮೈತ್ರಿಕೂಟ ಒಡೆದು ಮೂರ್ ಬಾಗ್ಲಾಗಿದೆ. ಕಾಂಗ್ರೆಸ್ ಒಂದ್ ಕಡೆ, ಶಿವಸೇನೆ ಉದ್ಧವ್ ಠಾಕ್ರೆ ಒಂದ್ ಕಡೆ, ಎನ್ ಸಿ ಪಿ ಶರದ್ ಪವಾರ್ ಒಂದ್ ಕಡೆ. ಎಂ ವಿ ಎಯ ರಾಮ್ ನಾಮ್ ಸತ್ಯ ಆಗೋಗ್ಬಿಟ್ಟಿದೆ. ಚಟ್ಟ ಕಟ್ಟಿ ತಿಥಿ ಮಾಡೋದು ಒಂದೇ ಬಾಕಿ. ಸಂಜಯ್ ರಾವತ್ರು ಯಾರಿವ್ರು? ಶಿವಸೇನೆ ಉದ್ಧವ್ ಠಾಕ್ರೆ ಬಣದ ನಾಯಕ. ಇವರೇ ಘೋಷಣೆ ಮಾಡ್ಬಿಟ್ಟಿದ್ದಾರೆ, ಮುಂಬರಲಿರುವ Mumbai corporation election, M C D election ನ ಉದ್ಧವ್ ಠಾಕ್ರೆಯ ಶಿವಸೇನೆ ಸಿಂಗಲ್ ಆಗಿ ಫೈಟ್ ಮಾಡುತ್ತೆ, ಮೈತ್ರಿಕೂಟ ಇಲ್ಲವೇ ಇಲ್ಲ. ಇನ್ನೊಂದ್ ಕಡೆ ಶರದ್ ಪವಾರ್ ಬಾಯಿ ತುಂಬಾ RSS ನ ಹೊಗಳೋದಕ್ಕೆ ಶುರು ಮಾಡಿದ್ದಾರೆ. ಅವ್ರು ಹೇಳಿರೋದೇನು, RSS ನವರು ದೇಶದ ಬಗ್ಗೆ ಯಾವಾಗ್ಲೂ ಕಮಿಟೆಡ್ ಆಗಿರ್ತಾರೆ, RSS ನ ಪ್ರಚಾರ ಪ್ರಸಾರದಿಂದನೇ ಬಿಜೆಪಿ ಮಹಾರಾಷ್ಟ್ರದಲ್ಲಿ ಅಧಿಕಾರಕ್ಕೆ ಬಂದಿದ್ದು ಅಂತೆಲ್ಲ RSS ನ ಹೊಗಳೋದಕ್ಕೆ ಈಗ ಶುರು ಮಾಡಿದ್ದಾರೆ ಶರದ್ ಪವಾರ್. ಶರದ್ ಪವಾರ್ರಿಗೆ ಇದ್ದಕ್ಕಿದ್ದಂತೆ ಈ ರೀತಿ ಜ್ಞಾನೋದಯ ಆಗೋದಕ್ಕೂ ಕಾರಣ ಇದೆ. ಬಿಜೆಪಿನಲ್ಲಿ ತನ್ನ ಪಕ್ಷನ ವಿಲೀನ ಮಾಡಬೇಕು ಅಂತ ದಿನಂಪ್ರತಿ ಕಾಟ ಕೊಡ್ತಾ ಇದ್ದಾರೆ ನರೇಂದ್ರ ಮೋದಿಗೆ. ಹೇಗಾದ್ರೂ ಮಾಡಿ ನಮ್ಮ ಪಕ್ಷನ ನಿಮ್ಮ ಬಿಜೆಪಿನಲ್ಲಿ ವಿಲೀನ ಮಾಡಿಕೊಂಡು ಬಿಡಿ, ನನ್ನ ಮಗಳಿಗೆ ಒಂದು ಕಾಯಕಲ್ಪ ಕಲ್ಪಿಸಿ ಕೊಟ್ಬಿಡಿ ಸಾಕು, ನೀವು ಹೇಳಿದಂತೆ ಕೇಳಿಕೊಂಡು ಬಿದ್ದಿರ್ತೇನೆ ಅಂತ ಅಂಗಲಾಚುವ ಪರಿಸ್ಥಿತಿಗೆ ಬಂದಿದ್ದಾರೆ ಶರದ್ ಪವಾರ್. ಈ ಹಿಂದೆ ಇಂಥದೇ ಮಾತನ್ನ ಸಂಜಯ್ ರಾವತ್ ಸಹ ಹೇಳಿದ್ರು. ಕಾಂಗ್ರೆಸ್ನವರಿಗೆ ಇಂಡಿ ಮೈತ್ರಿಕೂಟನ ಕಟ್ಟುವ ಯಾವುದೇ ಇರಾದೆ ಅಥವಾ ಮನಸ್ಸು ಇಲ್ಲ, ಒಬ್ಬರ ನಡುವೆ ಇನ್ನೊಬ್ಬರಿಗೆ ಸಂವಹನನೇ ಇಲ್ಲ, ಕಮ್ಯುನಿಕೇಶನ್ನೇ ಇಲ್ಲ, ಯಾವ ಪುರುಷಾರ್ಥಕ್ಕೆ ನಾವು ಇಂಡಿ ಮೈತ್ರಿಕೂಟದಲ್ಲಿರ್ಬೇಕು ಅಂತೆಲ್ಲ ಬಹಿರಂಗವಾಗಿ ವಾಗ್ದಾಳಿ ಮಾಡಿದ್ರು ಸಂಜಯ್ ರಾವತ್ರು. ಆ ಕಡೆ ಉಮರ್ ಅಬ್ದುಲ್ಲಾ, ಈ ಕಡೆ ಕೇಜ್ರಿವಾಲ್ರು, ಇನ್ನೊಂದ್ ಕಡೆಯಿಂದ ಮಮತಾ ಬ್ಯಾನರ್ಜಿ ಅವರು, ಮತ್ತೊಂದ್ ಕಡೆಯಿಂದ ಅಖಿಲೇಶ್ ಯಾದವ್ ಅವರು, ಎಲ್ರೂ ಸೇರಿ ಗುಮ್ಮೋದಕ್ಕೆ ಶುರು ಮಾಡಿದ್ದಾರೆ ಕಾಂಗ್ರೆಸ್ಗೆ. ಕರೆ ತೋ ಕರೆ ಕ್ಯಾ ಅನ್ನುವ ಪರಿಸ್ಥಿತಿನಲ್ಲಿದ್ದಾರೆ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ನವರು. ಅಜಯ್ ಮಕೇನ್ ಅವರು ಕಾಂಗ್ರೆಸ್ ನಾಯಕ, ಡೆಲ್ಲಿ ಎಲೆಕ್ಷನ್ ನಲ್ಲಿ ಫ್ರಂಟ್ ಫುಟ್ಗೆ ಬಂದು ಆಮ್ ಆದ್ಮಿ ಪಾರ್ಟಿ ವಿರುದ್ಧ ಹರಿಹಾಯುವ ಮೂಲಕ ಅಗ್ರೆಸಿವ್ ಆಗಿ ಕಾಂಗ್ರೆಸ್ ಪರ ಕ್ಯಾಂಪೇನ್ ಶುರು ಮಾಡಿದ್ರು. ಯಾವಾಗ ತಮಿಳುನಾಡಿನಿಂದ ಸ್ಟಾಲಿನ್ ಕರೆ ಹೋಯ್ತೋ ರಾಹುಲ್ ಗಾಂಧಿಗೆ, ರಾಹುಲ್ ಗಾಂಧಿ ತಟಸ್ಥವಾಗ್ಬಿಟ್ರು. ಕಾಂಗ್ರೆಸ್ನವರ ಪರಿಸ್ಥಿತಿ ಹೆಂಗಾಗಿದೆಯಪ್ಪ ಅಂದ್ರೆ, ನಮ್ಮ ಮನೆ ಬೆಂಕಿಗಾಹುತಿಯಾಗಿ ಉರಿದು ಹೋದ್ರೂ ಪರವಾಗಿಲ್ಲ, ಬಿಜೆಪಿಯ ಮನೆ ಉದ್ಧಾರ ಆಗ್ಬಾರ್ದು ಅಂತ ಡೆಲ್ಲಿ ಎಲೆಕ್ಷನ್ ನಲ್ಲಿ ಅರವಿಂದ್ ಕೇಜ್ರಿವಾಲ್ ರಿಗೆ ಸರೆಂಡರ್ ಆಗ್ಬಿಟ್ಟಿದ್ದಾರೆ ನೋಡಿ. ಇದು ಒಂದು ಅರ್ಥದಲ್ಲಿ ಆತ್ಮಹತ್ಯೆ ಅಲ್ಲದೆ ಮತ್ತೇನು? ನನ್ನ ಪಾರ್ಟಿ ಮುಳುಗೋದ್ರೂ ಪರವಾಗಿಲ್ಲ, ಬಿಜೆಪಿ ಮಾತ್ರ ಮೇಲೇಳಬಾರ್ದು. ಇದು ನೋಡಿ ಕಾಂಗ್ರೆಸ್ನ ವಾಸ್ತವ ಸ್ಥಿತಿ. ಹಾಗಾಗಿ ಅವರು ರಾಷ್ಟ್ರದಾದ್ಯಂತ ಮೂರು ಮತ್ತೊಂದು ಪಾರ್ಟಿ ಆಗ್ಬಿಟ್ಟಿದ್ದಾರೆ. ಹಿಮಾಚಲ ಪ್ರದೇಶ, ತೆಲಂಗಾಣ ಮತ್ತು ಕರ್ನಾಟಕದಲ್ಲಿ ಮಾತ್ರ ಅಧಿಕಾರಕ್ಕಿರೋದು. ರಾಹುಲ್ ಗಾಂಧಿ ಅವರಿಗೆ ಇಂತಹ ಐಡಿಯಾಗಳನ್ನ ಯಾರು ಕೊಡ್ತಾರೋ ಏನೋ, ಭಗವಂತನೇ ಬಲ್ಲ. ದಿಲ್ಲಿ ಚುನಾವಣೆಯಲ್ಲಿ ಬಿಜೆಪಿಗೆ ಮತ್ತು ಕಾಂಗ್ರೆಸ್ಗೆ ಸಮಾನವಾಗಿ ಶತ್ರು ಯಾರಾದ್ರೂ ಇದ್ರೆ ಅದು ಅರವಿಂದ್ ಕೇಜ್ರಿವಾಲ್ರು. ಕಾಂಗ್ರೆಸ್ನವ್ರು ಮಾಡೋದೇನು, ಆಮ್ ಆದ್ಮಿ ಪಾರ್ಟಿ ವಿರುದ್ಧ ತುಟಿ ಪಿಟಕ್ ಅನ್ನೋದಿಲ್ಲ, ಬಿಜೆಪಿ ವಿರುದ್ಧ ಮಾತ್ರ ವಾಗ್ದಾಳಿ ಮಾಡಿ ದಿಲ್ಲಿನಲ್ಲಿ ಪಾಲಿಟಿಕ್ಸ್ ಮಾಡೋಕ್ಕಾಗತ್ತಾ? ಇನ್ನೊಂದ್ ಕಡೆ ಡೆಲ್ಲಿ ಎಲೆಕ್ಷನ್ ನಲ್ಲಿ ನೂಪುರ್ ಶರ್ಮಾ ಅವರನ್ನ ಬಿಜೆಪಿ ಕಣಕ್ಕಿಳಿಸುವ ಸೂಚನೆಗಳು ಸಾಕಷ್ಟು ಸಿಗ್ತಾ ಇದ್ದಾವೆ. ಅದು ಎಷ್ಟು ನಿಜಾನೋ ಸುಳ್ಳೋ ಗೊತ್ತಿಲ್ಲ. ಒಂದು ವೇಳೆ ನೂಪುರ್ ಶರ್ಮಾರನ್ನೇನಾದ್ರೂ ಬಿಜೆಪಿ ಡೆಲ್ಲಿನಲ್ಲಿ ಎಲೆಕ್ಷನ್ ಕಣಕ್ಕೆ ಇಳಿಸಿದ್ದೇ ಆದರೆ ಹಿಂದೂ ಓಟ್ಗಳು ಮತ್ತಷ್ಟು ಒಗ್ಗಟ್ಟಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನೂಪುರ್ ಶರ್ಮಾರು ಹಿಂದೂ ಫೈರ್ ಬ್ರಾಂಡ್ ನಾಯಕಿಯಾಗಿ ಹೊರಹೊಮ್ತಾ ಇದ್ದಾರೆ. ಇದರ ಎಫೆಕ್ಟ್ ಯಾವ ರೀತಿ ಇದೆಯಪ್ಪ ಅಂದ್ರೆ, ಒಂದೇ ಎಕ್ಸಾಂಪಲ್ ಕೇಳಿ. ಇಷ್ಟು ದಿವಸ ಕೇವಲ ಮೌಲ್ವಿಗಳಿಗೆ ಪ್ರತಿ ತಿಂಗಳು ಹದಿನೆಂಟು ಸಾವಿರ ಸಂಬಳ ಕೊಡ್ತಾ ಇದ್ರು ಅರವಿಂದ್ ಕೇಜ್ರಿವಾಲ್ರು. ಈಗ ದಿಲ್ಲಿನಲ್ಲಿ ಹಿಂದೂ ಓಟ್ಗಳು ಕೈಬಿಟ್ಟು ಹೋಗುವ ಸಾಧ್ಯತೆ ದಟ್ಟ ಆಗಿರೋದ್ರಿಂದ ಪೂಜಾರಿಗಳಿಗೂ ಹದಿನೆಂಟು ಸಾವಿರ ಸಂಬಳ ಕೊಡ್ತೀನಿ ಮತ್ತೆ ಅಧಿಕಾರಕ್ಕೆ ಬಂದ್ರೆ ಅಂತ ಊಸರವಳ್ಳಿ ಆಟ ಶುರು ಮಾಡಿದ್ದಾರೆ ಕೇಜ್ರಿವಾಲ್ರು. ಇನ್ನು ಮಹಾರಾಷ್ಟ್ರದಲ್ಲಿ ಎಂ ಸಿ ಡಿ ಎಲೆಕ್ಷನ್ ಬೇರೆ ಬರ್ತಾ ಇದೆ. ಮುಂಬೈನ ಮಹಾನಗರ ಪಾಲಿಕಾ ಎಲೆಕ್ಷನ್ ಸುಮಾರು ಇನ್ನೂರ ಎಂಬತ್ತು ಸೀಟ್ಗಳು ಬರುತ್ತೆ. ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಬಿಜೆಪಿ ಬಲದೊಂದಿಗೆ ಅಧಿಕಾರ ಹಿಡಿತಾ ಬರ್ತಾ ಇತ್ತು. ಈ ಬಾರಿ ಸಂಪೂರ್ಣ ಚಿತ್ರಣನೇ ಚೇಂಜ್ ಆಗಿ ಹೋಗಿದೆ. ಉದ್ಧವ್ ಠಾಕ್ರೆ ಅವರ ಶಿವಸೇನೆಯ ಜೊತೆಗೆ ಅಲಯನ್ಸ್ ನಲ್ಲಿದ್ದಾಗ ಈ ಹಿಂದೆ ಬಿಜೆಪಿ ಎಂಬತ್ತು ಸೀಟ್ಗಳಲ್ಲಿ ಸ್ಪರ್ಧೆ ಮಾಡ್ತಾ ಇತ್ತು. ಶಿವಸೇನೆ ಸುಮಾರು ನೂರ ನಲವತ್ತು ಸೀಟ್ಗಳಲ್ಲಿ ಸ್ಪರ್ಧೆ ಮಾಡ್ತಾ ಇತ್ತು. ಆದ್ರೆ ಈಗ ಅದು ಉಲ್ಟಾ ಆಗ್ತಾ ಇದೆ. ಬಿಜೆಪಿ ಈ ಬಾರಿ ನೂರ ಎಂಬತ್ತು ಸೀಟ್ಗಳಲ್ಲಿ ಸ್ಪರ್ಧೆ ಮಾಡುವ ಚಾನ್ಸಸ್ ಇದೆ. ಸ್ವಂತ ಬಲದ ಮೇಲೆ ಎಂ ಸಿ ಡಿಯ ಅಧಿಕಾರ ಚುಕ್ಕಾಣೆ ಹಿಡಿದ್ರೂ ಯಾವುದೇ ಆಶ್ಚರ್ಯ ಇಲ್ಲ. ಸ್ನೇಹಿತರೆ, ನಿಮ್ಮ ಗಮನಕ್ಕೆ ತಂದು ಬಿಡ್ತೇನೆ, ಎಂ ಸಿ ಡಿನ ಒಂದು ವರ್ಷದ ಬಜೆಟ್ ಕೆಲವೊಂದು ಸಣ್ಣ ಸಣ್ಣ ರಾಜ್ಯಗಳ ಬಜೆಟ್ಗಿಂತ ದೊಡ್ಡದು. ಸಾವಿರಾರು ಕೋಟಿ ರೂಪಾಯಿ ದುಡ್ಡಿರುವಂತಹ ಮಹಾನಗರ ಪಾಲಿಕೆ ಮುಂಬೈ, ಸಹಜವಾಗಿ ಅದರ ಅಧಿಕಾರ ಹಿಡಿದವರು ಮತ್ತು ಅವರ ಪಕ್ಷಕ್ಕೆ ಯಾವುದೇ ರೀತಿಯ ಹಣಕಾಸಿನ ತೊಂದರೆಗಳು ಆಗೋದಿಲ್ಲ. ಇದರ ಮೇಲೆ ಕಣ್ಣಾಕಿ ಉದ್ಧವ್ ಠಾಕ್ರೆ ಜಿ ಹುಜೂರ್ ಅಂತೇಳಿ ದೇವೇಂದ್ರ ಫಡ್ನವೀಸ್ ಅವರ ಮನೆಗೆ ಹೋಗಿ ತಮ್ಮ ಮಗನನ್ನು ಕರೆದುಕೊಂಡು ಹೋಗಿ ಭೇಟಿ ಮಾಡಿ ಬಂದಿದ್ದಾರೆ ನೋಡಿ. ಇವರೇ ತಾನೇ ಹೇಳಿದ್ದು ಎಲೆಕ್ಷನ್ಗೂ ಮುಂಚೆ, ಒಬ್ಬೇ ಒಬ್ಬ ದೇವೇಂದ್ರ ಫಡ್ನವೀಸ್ ಏನ್ ಮಾಡೋದಿಕ್ಕೆ ಸಾಧ್ಯ ಅಂತ. ಅಧಿಕೃತ ಪ್ರತಿಪಕ್ಷ ಸ್ಥಾನಕ್ಕೆ ಬೇಕಾಗಿರುವ ಸಂಖ್ಯೆಯಷ್ಟು ಸ್ಥಾನಗಳನ್ನು ಗೆಲ್ಲೋದಿಕ್ಕೆ ಸಾಧ್ಯವಾಗಿಲ್ಲ ಇಂಡಿ ಮೈತ್ರಿಕೂಟಕ್ಕೆ ಮಹಾರಾಷ್ಟ್ರದಲ್ಲಿ. ಅದಕ್ಕೆ ಹೇಳೋದು ಕಾಲ ಎಲ್ಲರ ಕಾಲೆಳೆಯುತ್ತೆ. ಶರದ್ ಪವಾರ್ ಬಿಜೆಪಿನಲ್ಲಿ ವಿಲೀನ ಆಗುವ ನಿರ್ಧಾರ ಇರ್ಬೋದು, ಉದ್ಧವ್ ಠಾಕ್ರೆ ಬಣದ ಸಂಜಯ್ ರಾವತ್ರು ನಾವು ಎಂಸಿಡಿ ನಲ್ಲಿ ಒಬ್ಬಂಟಿಯಾಗಿ ಸ್ಪರ್ಧೆ ಮಾಡ್ತೀವಿ ಅನ್ನೋದಿರ್ಬೋದು. ಇದು at the end of the day ಅನುಕೂಲ ಆಗೋದು ಬಿಜೆಪಿಗೆ. ಯಾರು ಹೇಗೆ ಅರ್ಥ ಮಾಡ್ಕೊಂಡಿದಾರೋ ಗೊತ್ತಿಲ್ಲ, ಆದ್ರೆ ಶರದ್ ಪವಾರ್ ಮಾತ್ರ ತಮ್ಮ ಭವಿಷ್ಯ ಏನಾದ್ರೂ ಇದ್ರೆ ಅದು ಬಿಜೆಪಿನಲ್ಲೇ ಅನ್ನುವ ಕಟಿಬದ್ಧ ನಿರ್ಧಾರಕ್ಕೆ ಬಂದಾಗಿದೆ. ಅದಕ್ಕೆ ಕಾರಣ ತಮಗಾಗಿರ್ತಕ್ಕಂಥ ಕಹಿ ಅನುಭವಗಳು. ಪಾರ್ಟಿ ಎರಡು ಹೋಳಾಯ್ತು, ಚಿಹ್ನೆ ಹೋಯ್ತು. ಇಷ್ಟು ದಿವಸ ತಮ್ಮ ರಾಜಕೀಯ ಜೀವನದಲ್ಲಿ ಮಹಾರಾಷ್ಟ್ರದಲ್ಲಿ ರಾಜಕೀಯ ಚಾಣಕ್ಯ ಅಂತ ಸಂಪಾದನೆ ಮಾಡಿದ್ದ ಬಿರುದು ಹೋಯಿತು. ಇನ್ನು ವಯಸ್ಸು ಬೇರೆ ಕೈ ಕೊಡ್ತಾ ಇದೆ. ಇವತ್ತು ನಾಳೆ ಅನ್ನುವ ಜೀವ ಹೋಗೋಕ್ಕೂ ಮುಂಚೆ ತನ್ನ ಮಗಳ ಸ್ಥಾನವನ್ನು ಭದ್ರಪಡಿಸಿ ಹೋಗೋದಕ್ಕೆ ಶರದ್ ಪವಾರ್ ನಿರ್ಧಾರ ಮಾಡಿಯಾಗಿದೆ. ಹಾಗಾಗಿ ಮೊನ್ನೆ ಮೋದಿ ಅವರನ್ನು ಸಹ ಮೀಟ್ ಮಾಡಿ ಬಂದಿದ್ದಾರೆ ಶರದ್ ಪವಾರ್. ಸ್ಪಷ್ಟವಾಗಿ ಗೊತ್ತಿದೆ, ಸುಪ್ರಿಯಾ ಸುಳೆ ಅವರ ಭವಿಷ್ಯ ಬಿಜೆಪಿನಲ್ಲಿ ಗುರುತಿಸಿಕೊಂಡ್ರೆ ಮಾತ್ರ ಉಜ್ವಲವಾಗುತ್ತೆ. ಅಜಿತ್ ಪವಾರ್ ಎನ್ ಸಿ ಪಿ ಬಣಕ್ಕೆ ಹೋದ್ರೆ ಅತಂತ್ರ ಆಗೋದು ನಿಶ್ಚಿತ. ಇದು ರಿಟರ್ನ್ ಆನ್ the ವಾಲು. ಅದನ್ನೇ ಓದಿ ಅರ್ಥ ಮಾಡ್ಕೊಂಡಿದ್ದಾರೆ ಶರದ್ ಪವಾರ್. ಅವರ ಲೆಕ್ಕಾಚಾರನು ಕರೆಕ್ಟ್ ಆಗೇ ಇದೆ. ಅಜಿತ್ ಪವಾರ್ ಈ ಬಾರಿ ಗೆದ್ದಿರೋದು ಬಿಜೆಪಿ ಅಲೆನಲ್ಲಿ ಎನ್ ಡಿ ಎ ಮೈತ್ರಿಕೂಟದಲ್ಲಿ ಇದ್ದಿದ್ರಿಂದ. ಒಂದ್ ವೇಳೆ ಮುಂದೇನಾದ್ರೂ ಮನಸ್ಸು ಬದಲಾಯಿಸಿ ಎನ್ ಡಿ ಎ ಬಿಟ್ಟು ಇಂಡಿ ಮೈತ್ರಿಕೂಟಕ್ಕೆ ಸಿರಿತೆ ಆದ್ರೆ ಮತ್ತೆ ಅಜಿತ್ ಪವಾರ್ ಭವಿಷ್ಯ ಅತಂತ್ರವಾಗುತ್ತೆ. ಅಂತ ಪಾರ್ಟಿಗೆ ಮಗಳನ್ನ ಕಳಿಸಿ ಭವಿಷ್ಯ ಹಾಳು ಮಾಡೋದಕ್ಕಿಂತ ಮೋದಿ ಮತ್ತು ಅಮಿತ್ ಶಾರ ಬಳಿ ಭರವಸೆ ಪಡೆದು ಬಿಜೆಪಿನಲ್ಲೇ ವಿಲೀನ ಮಾಡಿಬಿಡೋಣ ಅನ್ನುವ ಸ್ಪಷ್ಟ ನಿರ್ಧಾರ ಶರದ್ ಪವಾರ್ ರದ್ದು. ಈ ಎಲ್ಲ ಬೆಳವಣಿಗೆಗಳಿಂದ ಸ್ಪಷ್ಟ ಆಗಿ ಹೋಗೋದೇನು, ಇಂಡಿ ಮೈತ್ರಿಕೂಟದ ಪಕ್ಷಗಳಿಗೆ ಈಗ ಬಿಜೆಪಿಯನ್ನ ಎದುರಿಸುವ ತಾಕತ್ತು ಉಳಿದಿಲ್ಲ. ಹಾಗಾಗಿ ಚರಣ ಚುಂಬನ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲಿಲ್ಲದ RSS ಮೇಲಿನ ಪ್ರೇಮ ಉಕ್ಕಿ ಹರಿತಾ ಇದೆ. ಎಲ್ಲಿಲ್ಲದ ಮೋದಿ ಮತ್ತು ಅಮಿತ್ ಶಾರ ಮೇಲಿನ ವಿಶ್ವಾಸನ ತೋರಿಸ್ತಾ ಇದ್ದಾರೆ ಈಗ. ಇದೆಲ್ಲದಕ್ಕೂ ಕಾರಣ ಹಿಂದೂಗಳು ಒಗ್ಗಟ್ಟಾಗಿದ್ದು. ಎಲ್ಲ ದಿಕ್ಕುಗಳಿಂದ ಬಿಜೆಪಿಗೆ ಶುಭ ಸಮಾಚಾರಗಳೇ ಕೇಳಿ ಬರ್ತಾ ಇದ್ದಾವೆ. ಒಂದು ಕಡೆ ರಾಹುಲ್ ಗಾಂಧಿ ನೇತೃತ್ವದ ಇಂಡಿ ಮೈತ್ರಿಕೂಟ ಸಮಾಪ್ತಿಯ ದಾರಿ ಹಿಡಿದಿದ್ರೆ, ಇನ್ನೊಂದು ಕಡೆ ಮಹಾರಾಷ್ಟ್ರದಲ್ಲಿ ಮಹಾವಿಕಾಸ್ ಅಗಾಡಿ ವಿನಾಶದ ಅಂಚಿನಲ್ಲಿ ಬಂದು ಕೂತಿದೆ. ಇದರ ಬಗ್ಗೆ ನಿಮಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.